ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಇದು ನೋಡಿ, ಕಾಮನನ್ನು ಸುಡೋದು ಅಂತಾರಲ್ಲ, ಹೋಲಿಕಾ ದಹನ. ಅದು ರಾತ್ರಿ ಇಲ್ಲಿ ನಮ್ಮ ಓಣಿಯಲ್ಲಿ ಎಲ್ಲರೂ ಕೂಡಿ ಈ ಥರ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಆಗಲೇ ಮಕ್ಕಳು ಅದು ಬಾರಿಸೋದು, ಆಮೇಲೆ ಬಣ್ಣನೂ ಹಚ್ಚೋಕೆ ಶುರು ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಈ ರೀತಿ ಹಬ್ಬಗಳಾಗಿರ್ಬೋದು, ಕೆಲವೊಂದನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ಅದರ ಬಗ್ಗೆ ಇರೋ ಮಹತ್ವನೂ ಅವ್ರಿಗೆ ಗೊತ್ತಾಗುತ್ತೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತಮಟೆ ನೋಡಿ ಸ್ನೇಹಿತರೆ, ಹಲಿಗೆ ಬಾರಿಸೋದು ಅಂತಾರಲ್ಲ, ಯಾವ ರೀತಿ ಬಾರಿಸಿದ್ರು ಅಂತ.
ಅಷ್ಟ ಈ ತುದಿ ಈ ತುದಿ.
ಚಿಕ್ಕ ಮಕ್ಕಳು ಏನು ಮಾಡಿದ್ರು ನೋಡೋಕೆ ತುಂಬಾ ಚೆಂದ ಅಲ್ವಾ ಸ್ನೇಹಿತರೆ? ಅಮ್ಮ ಏನು ಮಾಡತ್ತೀರಿ?
ಹ್ಞೂ ಉಪ್ಪಿಟ್ಟು.
ಉಪ್ಪಿಟ್ಟು ರೀ ಹೇಳ್ತೀರಿ ರೆಸಿಪಿ?
ಹ್ಞೂ ಹಾಂ, ಇನ್ನೊಂದು ರವೆ ಹುರ್ಕೊಂಡಿದ್ದೀನಿ ದಪ್ಪದ.
ಹ್ಞೂ ಫಸ್ಟ್ ಮಾರ್ನಿಂಗ್ ತಿಂಡಿ ಸ್ನೇಹಿತರೆ, ಇದು ಉಪ್ಪಿಟ್ಟು. ಇವತ್ತು ಬಣ್ಣದ ಹಬ್ಬ. ಅಮ್ಮ ಉಪ್ಪಿಟ್ಟು ರೆಸಿಪಿ ಹೇಳ್ತೀನಿ ಅಂದರು, ನಾನು ವಿಡಿಯೋ ಮಾಡ್ತೀನಿ ಅಂದೆ. ಅದಕ್ಕೆ ನೋಡಿ ತೋರಿಸ್ತಾ ಇದ್ದೀನಿ, ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಸಾಸ್ಮೆ, ಸ್ವಲ್ಪ ಸಾಸ್ಮೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಹ್ಞೂ ಸ್ವಲ್ಪ ಉದ್ದಿನಬೇಳೆ ಉಪ್ಪಿಟ್ಟಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ. ಹೌದಾ? ಈಗ ಉಳ್ಳಾಗಡ್ಡಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ, ಉದ್ದಿನಬೇಳೆ, ಸಾಸ್ಮೆ, ಜೀರಿಗೆ ಎಲ್ಲ ಹಾಕಿ ಕರೆಕ್ಟ್.
ನೀವು
ಹಾಂ, ಕರಿಬೇವು ಕರಿ ಕರಿಬೇವು, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಕರ್ದೇನೆ. ಇದನ್ನು ಇದು ಕೊತ್ತಂಬರಿ ಕೊತ್ತಂಬರಿ ಹಾಕಿದ್ದೀನಿ.
ಹ್ಞೂ
ಹಾಂ, ಇದೆಲ್ಲ ಬೇಯಬೇಕು. ಬೇಯ್ತಾ ಈಗ ಇಲ್ಲ ಇಷ್ಟು.
ಹ್ಞೂ
ಹ್ಞೂ ಸ್ವಲ್ಪ ಕಂದು ಬಂದ ಬರುವಂಗೆ ಕರೀದಿದ್ದು ಉಳ್ಳಾಗಡ್ಡಿ.
ಹ್ಞೂ
ಹಾಂ, ಉಳ್ಳಾಗಡ್ಡಿ ಕರ್ದಾದ ಕೂಡಲೇ ನೀರು ಹಾಕ್ಬಿಡೋದು. ನೀರು ಹಾಕಿ ಉಳ್ಳಾಗಡ್ಡಿ ಅದೆಲ್ಲ ಬೇಯ್ತಾ ನೀರು ಹಾಕ್ತೀನಿ ಉಪ್ಪಿಟ್ಟಿಗೆ. ನಮ್ಗೆ ಎಷ್ಟು ಅದು ರವೆ ತೊಗೊಂಡಿರ್ತೀವಲ್ಲ ಅಜ್ಮಾಸ್ ನೀವು ಅಳತೆ ಮಾಡಿ ತೊಗೊಳ್ರಿ, ಎರಡು ಪಟ್ಟು ಹಾಕ್ರಿ.
ಹ್ಞೂ
ನಾನು ಅಜ್ಮಾಸ್ ಗೊತ್ತೈತ, ಅಜ್ಮಾಸ್ ಹಾಕ್ತೇನೆ
ಅಜ್ಮಾಸ್ ಅಂದರೆ ಸ್ನೇಹಿತರೆ ಇದು ಅಂದಾಜು ಅಂತ ಅವ್ರಿಗೆ ಮಾಡಿ ಮಾಡಿ ರೂಢಿ ಇದೆ, ಅದಕ್ಕೆ ಆ ವರ್ಡನ್ನು ಯೂಸ್ ಮಾಡ್ತಾರೆ.
ಅಂದಾಜು ನಮ್ಮದು. ಹಾಂ, ಅಷ್ಟು. ಹಾಂ, ಅಂದ್ರೆ ಒಂದು ವಾಟೆ ರವೆ ತೊಗೊಂಡ್ರೆ ಎರಡು ವಾಟೆ ನೀವು ನೀರು ಹಾಕ್ರಿ.
ಎಸ್, ಇನ್ನೂ ರಿಚ್ ಆಗಬೇಕು ಅಂದರೆ ಗೋಡಂಬಿ ಅದು ಇದು ಎಲ್ಲ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಎಲ್ಲ ಹಾಕ್ಬೋದು.
ಬೇರೆ ತರಕಾರಿನೂ ಮಿಕ್ಸ್ ಮಾಡ್ಬೋದು.
ಸಾದಾ simple ಉಪ್ಪಿಟ್ಟು ಪಟ್ ಅಂತ ಆಗೋದು.
ಸೊ ಬಟ್ ನಮ್ಮಮ್ಮ ಇವತ್ತು ಮಾಡ್ತಾ ಇರೋದು ಸಿಂಪಲ್ಲಾಗಿ ಬೆಳಗ್ಗೆ ಉಪ್ಪಿಟ್ಟು.
ಸ್ವಲ್ಪ ಉಪ್ಪು ಹಾಕ್ತೀನಿ
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮಾಡಿದ್ರೆ ಒಂದು ನೀರು ಹೆಚ್ಚಾಗಿರುತ್ತೆ, ಇಲ್ಲ ಅಂದರೆ ಉಪ್ಪು ಕಡಿಮೆ ಆಗಿರುತ್ತೆ. ಸೊ ಅದಕ್ಕೆ ಉಪ್ಪಿಟ್ಟು ನಾನು ಮಾಡಲ್ಲ.
ಅಷ್ಟು.
ಹ್ಞೂ ಸ್ವಲ್ಪ ಸಕ್ಕರೆ. ಉಪ್ಪಿಟ್ಟಿಗೆ ಸಕ್ಕರೆ ಒಂಥರ ಟೆ ಬ್ಯಾಲೆನ್ಸಿಂಗ್ ಆಗುತ್ತೆ ನೋಡಿ ಟೇಸ್ಟ್, ಉಪ್ಪು ಸಕ್ಕರೆ.
ಹ್ಞೂ
ಸೊ ನೀರು ಕುದೀತಾ ಇದೆ ನೋಡಿ, ಹೆಸರು ಬಂದಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಹ್ಞೂ ಹಾಕ್ರಿ.
ಈಗ ರವೆ ಹಾಕ್ತೇನೆ. ಹಾಂ, ಅಂದ್ರೆ ಅದ್ರ ಜೋಡಿ ಅದು ಬ್ಯಾಳಿನೂ ಕುತ್ತೈತಿ, ರವಾನೂ ಕುತ್ತೈತಿ, ಎಲ್ಲ ಅಂಬ್ಕೊಂಡಂಗೆ ಆಗ್ಬಿಡ್ತೈತಿ ನೋಡಿ.
ಹ್ಞೂ
ಒಂದು ಎರಡು ನಿಮಿಷ ಮುಚ್ಚಿಬಿಟ್ರೆ ಬರೋಬ್ಬರ ಆಗ್ತೈತಿ. ಬಂದ್ ಮಾಡೋದು ಕುದಿಯಾಕತ್ತೈತಿ ಈಗ.
ಎರಡು ಮೂರು ನಿಮಿಷ ಕುದಿಬೇಕು, ಉಪ್ಪಿಟ್ಟು ರೆಡಿ ಆಗುತ್ತೆ.
ಹ್ಞೂ ರೆಡಿ.
ಫ್ರೆಂಡ್ಸ್ ನೋಡಿ, ಉಪ್ಪಿಟ್ಟು ರೆಡಿ ಆಗಿದೆ. ಗಮ್ಮಂತ ಇದೆ. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಬೇಕು ಅಂದರೆ ನೀವು ಲಿಂಬೆಹಣ್ಣನ್ನು ಹಿಂಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ನಾವು ಅಂದರೆ ಸೊ ನಾವು ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ತಿಂತೀವಿ. ತುಪ್ಪದಲ್ಲೂ ಒಗ್ಗರಣೆ ಹಾಕೋಬೋದು, ಬಟ್ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದು ಒಂಥರ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಉಪ್ಪಿನಕಾಯಿ. <laughs> ಸೊ ನೋಡಿ, ಉಪ್ಪಿಟ್ಟು ಗಮ್ಮಂತ ಇದೆ, ಸಖತ್ತಾಗಿ ಬಂದಿದೆ. ಸಿಂಪಲ್ಲಾಗಿ ಬೇಗ ಮಾಡ್ಕೋಬೋದು, ಎಲ್ರಿಗೂ ಗೊತ್ತು, ಹೊಸದೇನಲ್ಲ ರೆಸಿಪಿ. ಬಟ್ ನಮ್ಮಮ್ಮ ತುಂಬ ರುಚಿಯಾಗಿ ಮಾಡ್ತಾರೆ. ಸೊ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇಲ್ಲಿ ನೋಡಿ ಉಪ್ಪಿಟ್ಟನ್ನ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿ ಬೌಲಲ್ಲಿ ಹಾಕಿ ನೋಡಿ, ಮೇಲೆ ನೋಡಿ ಸ್ವಲ್ಪ ಮಿಕ್ಸ್ಚರ್, ಅದ್ರ ಜೊತೆ ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ಈ ರೀತಿಯೂ ಡೆಕೋರೇಷನ್ ಮಾಡ್ಬೋದು. ಮಕ್ಕಳಿಗೆ ಕೊಡುವಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಮೇಲೆ ಸ್ವಲ್ಪ ತುಪ್ಪ ಅಥವಾ ಲಿಂಬೆ ರಸ. ಸೊ ಮೇಲೆ ಸ್ವಲ್ಪ ಬಿಸಿ ಇರಬೇಕಾದ್ರೆ ತುಪ್ಪ ಅಥವಾ ಲಿಂಬೆ ರಸ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಸೊ ನೋಡಿ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ ಉಪ್ಪಿಟ್ಟು ರೆಸಿಪಿ. ಸೊ ಇಷ್ಟ ಆಗಿದರೆ ಸ್ನೇಹಿತರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದ.